ಬೇಲದ ಹಣ್ಣು ಅಥವಾ ಬೆಳವಲ ಹಣ್ಣು ಅಂತ ಕರೀತಾರೆ. ಇದು ತುಂಬ ಉಪಯುಕ್ತ ಆರೋಗ್ಯಕ್ಕೆ. ಈಗ ನೋಡಿ, ಇದನ್ನು ಈ ಥರ ಹೊಡೆದ್ರೆ ಓಪನ್ ಆಗುತ್ತೆ. ಇದರಲ್ಲಿ ಬೆಲ್ಲ ಮಿಕ್ಸ್ ಮಾಡಿ ತಿನ್ನಬೇಕು, ಚೆನ್ನಾಗಿರುತ್ತೆ. ಎಸ್, ಚೆನ್ನಾಗಿದೆ ಇದು, ತುಂಬ ರುಚಿಕರವಾಗಿರುತ್ತೆ. ನೋಡಿ, ಈಗ ಇದನ್ನು ಏನು ಮಾಡೋಣ ಅಂದರೆ ಇದನ್ನೆಲ್ಲವನ್ನು ಒಂದು ಬಟ್ಲಿಗೆ ಹಾಕ್ಕೊಂಬಿಡೋಣ. ನಾನು ಆಲ್ರೆಡಿ ಒಂದು ಸ್ವಲ್ಪ ತೆಗೆದಿದ್ದೆ, ಇನ್ನೊಂದು ಸ್ವಲ್ಪ ಎಲ್ಲ ಎತ್ತಿಟ್ಕೊಂಡ್ಬಿಡೋಣ ಫಾಸ್ಟಾಗಿ. ನೋಡಿ, ಈಗ ಇದನ್ನು ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಅಂದರೆ ಎಲ್ಲ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ, ಕೆಲವರೆಲ್ಲ ಇದನ್ನು ಜ್ಯೂಸ್ ಮಾಡ್ತಿರ್ತಾರೆ, ಬಟ್ ನಾನು ಜ್ಯೂಸ್ ಮಾಡ್ತಾಯಿಲ್ಲ. ಈ ರೀತಿ ಬೇಲ್ದ ಹಣ್ಣಿಗೆ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಈ ರೀತಿ ಎಲ್ಲ ಮ್ಯಾಶ್ ಮಾಡ್ಕೊಳ್ಳೋದ್ರೆ ಮಿಕ್ಸ್ ಮಾಡಬೇಕು. ಅಷ್ಟು ಚೆನ್ನಾಗಿ ಕಲಸಿ ಆಣ ಆಣ ಥರ ಬಿಟ್ಕೊಳ್ಳುತ್ತೆ ಇದು. ಕಲಸಿದ ನಂತರ ಒಂದು 5-10 ನಿಮಿಷ ಬಿಟ್ಟು ಚೆನ್ನಾಗಿ ಅದು ನೆನ್ಕೊಳ್ಳುತ್ತೆ. ಅಷ್ಟು ನೆಂದು ಬೆಲ್ಲ ಎಲ್ಲ ಮಿಕ್ಸ್ ಆಗಿ ನೋಡಿ, ಫೈನಲಾಗಿ ಎಲ್ಲ ರೆಡಿ ಆಯಿತು. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು 10 ನಿಮಿಷ ನೆನೆಸಿ ಇಡ್ಬೋದು. ಇವೆಲ್ಲ ಚೆನ್ನಾಗಿ ಕಲಸಿದ್ದೀನಿ ನಾನು, ಚೆನ್ನಾಗಾಗಿದೆ, ಎಲ್ಲ ಮಿಕ್ಸಪ್ ಆಗಿದೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಯಾಕಂದರೆ ಇದರಲ್ಲಿ ನಾರಿನಾಂಶ ಹೆಚ್ಚಿರುತ್ತೆ, ದೇಹಕ್ಕೆ ತುಂಬ ತುಂಬ ತಂಪು. ಇದೇ ಸೀಸನೇಬಲ್ ಫ್ರೂಟು, ಯಾವಾಗ ಬೇಕಾದರೆ ಅವಾಗ ಸಿಗಲ್ಲ. ಇವಾಗೇ ಇದರ ಸೀಸನ್ನು. ಸೊ ಎಲ್ಲ ಸಿಕ್ಕರೆ ತಿನ್ನಿ, ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. Thank you.